Kannadakoralu Shrikrishna ಪರಮಾತ್ಮ ನೀಡಿದ ಕೃಷ್ಣ ಪ್ರಜ್ಞೆ ಬಗ್ಗೆ ಸಂದೇಶ ಕಥಾರೂಪ. ಶೀರ್ಷಿಕೆ: ಅರ್ಜುನನ ಗೊಂದಲದಿಂದ ಕೃಷ್ಣ ಪ್ರಜ್ಞೆಯ ಬೆಳಕು. ದುಡಿಮೆಯ ತಯಾರಿ ಎಲ್ಲೆಡೆ. ಕುರುಕ್ಷೇತ್ರದ ಯುದ್ಧ ಭೀಕರವಾಗಿತ್ತು. ಒಂದು ಕಡೆ ಕೌರವ ಸೇನೆ, ಮತ್ತೊಂದು ಕಡೆ ಪಾಂಡವ ಸೇನೆ. ಯುದ್ಧ ಆರಂಭಕ್ಕೆ ಕ್ಷಣಗಣನೆ ನಡೆಯುತ್ತಿತ್ತು. ಅರ್ಜುನ ತನ್ನ ಬಾಣಗಳು ತುಂಬಿದ ಧನುಸ್ಸು ಹಿಡಿದಿದ್ದ. ಆದರೆ ಮನಸ್ಸಿನಲ್ಲಿ ಬಿರುಕು. ಯುದ್ಧ ಮಾಡುವವರು ಯಾರಿದ್ದಾರೆ? ತಮ್ಮಿ ಬಂಧುಗಳು, ಹಿರಿಯರು, ಶಿಕ್ಷಕರು, ತಮ್ಮವರು. ಅವನ ಕಣ್ಣುಗಳಲ್ಲಿ ನಿಗೂಢ ಅಶ್ರು. ಧನುಸ್ಸು ಕೈಯಿಂದ ಬೀಳುತ್ತಿದೆ. ಒಂದು ವಾಕ್ಯದಲ್ಲಿ ತನ್ನ ಆಂತರಿಕ ಯುದ್ಧವನ್ನು ಇವನಂತೆ ಹೇಳುತ್ತಾನೆ. ನಾಹಿ ಪ್ರಪಶ್ಯಾಮಿ ಮಮಾಪನುದ್ಯಾತ್ ಯಚ್ಚೋಕಮುಚ್ಚೋಷಣಮಿಂದ್ರಿಯಾಣಾಂ. ಭಗವದ್ಗೀತೆಯ 2ನೇ ಅಧ್ಯಾಯದ 8ನೇ ಶ್ಲೋಕ. ಅರ್ಥ: ಈ ದುಃಖವನ್ನು ಪರಿಹರಿಸೋದು ಸಾಧ್ಯವೆಂಬ ಭರವಸೆ ನನಗೆ ಕಾಣುತ್ತಿಲ್ಲ. ಈ ಸಂದರ್ಭವೇ ಕೃಷ್ಣ ಪ್ರಜ್ಞೆಯ ಬೀಜ ಬಿತ್ತನೆ. ಅರ್ಜುನನು ಹೇಳಿದನು, ಕೃಷ್ಣ, ನಾನು ನಿನ್ನ ಶಿಷ್ಯನಾಗಿದ್ದೇನೆ, ನನಗೆ ಧರ್ಮಪಥ ತೋರಿಸು. ಇದು ಮೊದಲನೆಯದಾಗಿ ಅರ್ಜುನ ಕೃಷ್ಣನಿಗೆ ಶರಣಾಗೋದು. ಈ ಶರಣಾಗತಿಯ ಬುದ್ಧಿ, ಇದು ಕೃಷ್ಣ ಪ್ರಜ್ಞೆಯ ಮೊದಲ ಹಂತ. ಕೃಷ್ಣನು ಹೇಳಿದನು, ಶ್ರೀ ಭಗವಾನ್ ಉವಾಚ ಅಶೋಚ್ಯಾನನ್ಯಶೋಚಸ್ತ್ವಂ ಪ್ರಜ್ಞಾವಾದಾಂಶ ಭಾಸಸೆ. ಅರ್ಥ: ನೀನು ಶೋಕಿಸಲಾಗದವರಿಗಾಗಿ ಶೋಕಿಸುತ್ತೀಯೆ, ಆದರೆ ಜ್ಞಾನಿಯಂತೆ ಮಾತನಾಡುತ್ತಿರುವೆ. ಅರ್ಥವೇನು? ನಿಜವಾದ ಜ್ಞಾನ ಎಂದರೆ ಆತ್ಮವನ್ನು ಅರಿಯುವುದು. ಆತ್ಮ ಮೃತ್ಯುವಿಲ್ಲದ್ದು. ಕೃಷ್ಣನು ಅರ್ಜುನನಿಗೆ ಹೀಗೆ ತಿಳಿಸುತ್ತಾನೆ, ನೀನು ಯುದ್ಧ ಮಾಡುವುದು ನಿನ್ನ ಕರ್ತವ್ಯ. ಫಲಕ್ಕಿಂತ ಕಾರ್ಯದ ಮೇಲೆ ಗಮನ ಕೊಡು. ಯುದ್ಧವೇ ಧರ್ಮವಾದರೆ ಅದನ್ನು ಭಯವಿಲ್ಲದೆ ಮಾಡು, ಆದರೆ ಅದನ್ನು ನನ್ನಲ್ಲಿ ಅರ್ಪಿಸು. ಈ ಸಂದೇಶದಲ್ಲಿ ಕೃಷ್ಣ ಪ್ರಜ್ಞೆಯ ಮೂಲ ಅಂಶಗಳು. 1. ಆತ್ಮಜ್ಞಾನ. ನಾವು ಈ ದೇಹವಲ್ಲ, ನಾವು ಶಾಶ್ವತವಾದ ಆತ್ಮ. ದೇಹ ವಿನಾಶವಾದರೂ ಆತ್ಮ ನಾಶವಾಗದು. 2. ನಿಷ್ಕಾಮ ಕರ್ಮ. ಫಲದ ಆಸೆ ಇಲ್ಲದೆ ಕರ್ತವ್ಯವನ್ನು ನಿರ್ವಹಿಸು, ಏಕೆಂದರೆ ಫಲ ದೇವರಾಧೀನ. 3. ಶರಣಾಗತಿ. ತಾನೇ ಎಲ್ಲವನ್ನೂ ನಿಭಾಯಿಸಬೇಕು ಎಂಬ ಅಹಂಕಾರವಿಲ್ಲದೆ ನಾನು ನಿನ್ನ ಶಿಷ್ಯನು ಎನ್ನುವ ಶರಣಾಗತಿ. 4. ಯೋಗವಾದ ಜೀವನ. ಮನಸ್ಸು ಸಮಸ್ಥಿತಿಯಲ್ಲಿರಲಿ, ಜಯವೋ ಅಪಜಯವೋ ಎರಡನ್ನೂ ಸಮನಾಗಿ ನೋಡು. ಇದೇ ಕೃಷ್ಣ ಪ್ರಜ್ಞೆ. ಅರ್ಜುನನ ಮನಸ್ಸಿನಲ್ಲಿ ಪ್ರಕಾಶಮಾನವಾದ ಬೆಳಕು. ಅರ್ಜುನ ಹೇಳಿದನು, ನಾಷ್ಟೋ ಮೋಹಃ ಸ್ಮೃತಿರ್ಲಭ್ಯಾ ತ್ವತ್ಪ್ರಸಾದಾನ್ಮಯಾಚ್ಯುತ.
ಅರ್ಥ, ನನ್ನ ಮೋಹವಿಲ್ಲದಾಗಿದೆ, ನಿನಗೆ ಧನ್ಯವಾದಗಳು. ಕೃಷ್ಣ, ಈಗ ನಾನು ಶುದ್ಧ ಪ್ರಜ್ಞೆಯಿಂದ ಕರ್ತವ್ಯಕ್ಕೆ ಮುಂದಾಗುತ್ತೇನೆ. ಮುಗಿಯುವಾಗ ಆ ಕ್ಷಣದಲ್ಲಿ ಅರ್ಜುನನಲ್ಲಿ ಮೂಡಿದ ಪ್ರಜ್ಞೆ, ಆತ್ಮದ ಬಗ್ಗೆ ಅರಿವು, ಕಾರ್ಯವೊಂದನ್ನು ಭಗವಂತನಿಗೆ ಅರ್ಪಿಸುವ ಭಾವನೆ, ನಿಷ್ಠೆಯಿಂದ ಧರ್ಮಪಾಲನೆ, ಇವು ಎಲ್ಲವೂ ಕೃಷ್ಣ ಪ್ರಜ್ಞೆ ಎನ್ನುತ್ತಾರೆ.
ಭಗವದ್ಗೀತೆ ಹಿಂದೂಗಳ ಪವಿತ್ರ ಗ್ರಂಥಗಳಲ್ಲಿ ಒಂದು. ಇದು ಮಹಾಭಾರತದ ಒಂದು ಭಾಗವಾಗಿದೆ ಮತ್ತು ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ಕೃಷ್ಣನು ಅರ್ಜುನನಿಗೆ ನೀಡಿದ ಉಪದೇಶವಾಗಿದೆ. ಗೀತೆಯಲ್ಲಿ 18 ಅಧ್ಯಾಯಗಳು ಮತ್ತು 700 ಶ್ಲೋಕಗಳಿವೆ. ಇದು ಜ್ಞಾನ, ಭಕ್ತಿ, ಕರ್ಮ ಮತ್ತು ಧ್ಯಾನದಂತಹ ವಿವಿಧ ವಿಷಯಗಳ ಬಗ್ಗೆ ಹೇಳುತ್ತದೆ.
ಇದರಲ್ಲಿ ವಿವರಿಸಲಾದ ವಿಷಯಗಳು ಜೀವ ದಿಗ್ದರ್ಶಕವಾಗಿದೆ. ನಮ್ಮ ಭಾಷೆ kannada, kannada ಉಳಿಸೋಣ, ಬೆಳೆಸೋಣ. kannada ಪ್ರಬಂಧ, ಭಾಷಣ, ವಿಮರ್ಶೆ, ಸಾಮಾನ್ಯ ಜ್ಞಾನ, ಒಗಟುಗಳು ಎಲ್ಲದಕ್ಕಾಗಿ ಭೇಟಿ ಕೊಡಿ Kannadakoralu. ಧನ್ಯವಾದಗಳು.